ಇವಾಗ ಡೈರೆಕ್ಟು ಇಂಜಿನ್ ರೂಮ್ ಪೇಂಟ್ ಅಷ್ಟೇ.
ಹಾಂ, ಫಿಟ್ಟಿಂಗ್ ಮಾಡಿ ಗಾಡಿ ಸ್ಟಾರ್ಟ್ ಮಾಡಿ ಮತ್ತೆ ಅಲ್ಲಿಂದ ತಗೊಂಬಿಡೋದು ಒಳಗಡೆ.
ಓ ಹಂಗಾ?
ಆ ಥರ ಪ್ಲಾನ್ ಮಾಡಿದ್ವಿ. ಇಂಜಿನೆಲ್ಲ ಬಿಚ್ಚಿ ಗಿಚ್ಚೆಲ್ಲ ಇದು ಮಾಡಿ Painting ಎಲ್ಲ ಆದ್ಮೇಲೆ ಮತ್ತೆ ಎಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆಗಿ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆಗಿ ಗಾಡಿ ಒಳಗಡೆ ಹೋಗುತ್ತೆ, ರನ್ನಿಂಗಲ್ಲಿ ಒಳಗಡೆ ಹೋಗುತ್ತೆ.
ಹಾಂ ಸೀದಾ. ಹಾಂ ಇಲ್ಲ ಪೇಂಟ್ ಮಾಡ್ಬಿಡ್ತಾರೆ ಇಂಜಿನ್ ರೂಮು.
ಹ್ಞೂ ಯಾಕೆ?
ಕೇಳ ನಾನು ಧೂಳಿಗಿಲ್ ಹೊಡೆಯಲ್ಲ ಅಂತ, ಧೂಳುಗಿಲ್ ಹೊಡೆಯಲ್ವ ಅಂತ.
ಹ್ಞೂ ಹ್ಞೂ ಫುಲ್ ನೀರು ಹಾಕ್ಬಿಡ್ತೀವಿ, ಗ್ರೌಂಡ್ ಫುಲ್ಲು ನೀರು ಹಾಕ್ಬಿಟ್ಟೆಲ್ಲ ಇದು.
ಹಾಂ
ಯಾಕೆ ಸ್ಟೆಟ್ಟೆಲ್ಲ ಬಿಸ್ತಿರಲ್ಲ, ಮತ್ತೆ ಹೆಂಗೆ ವೀಲ್ ಹಾಕೊಂಡು ಹೆಂಗೆ ಎತ್ಕೊಂಡು ಹೋಗ್ತೀರಾ ಗಾಡಿನ?
ಹಾಂ ಓಕೆ.
ಹ್ಞೂ
ನಿಮಗೆ ಆಲ್ಮೋಸ್ಟು ಇಂಜಿನ್ ರೂಮ್ ಇವಾಗ ನೆಕ್ಸ್ಟ್ ಇಂಜಿನ್ ರೂಮ್ Painting ಬಿಚ್ಚಿದ ತಕ್ಷಣ ಯಾವತ್ತು ಹೋಗೋಣ ಪೇಂಟ್ ಮ್ಯಾಚ್ ಮಾಡ್ಸೋಕ್ಕೆ?
ಹ್ಞೂ ನೀವು ಸೆಲೆಕ್ಷನ್ ಮಾಡ್ಕೋ ಫಸ್ಟ್, ನಿಮ್ಮದೇ ಇರೋದು ಸೆಲೆಕ್ಷನ್. ಸೆಲೆಕ್ಷನ್ ಮಾಡಿ ಪೇಂಟ್ ತಂದು ಕೊಟ್ಬಿಟ್ರೆ ನಮ್ಗೇನಿಲ್ಲ. ಫೋನ್ ಮಾಡಿ ಹೇಳ್ಬಿಟ್ರೆ ನೀವು ಯಾವ ಕಲರ್ ಅಂತ ಸೆಲೆಕ್ಷನ್ ಮಾಡಿ ತಂದ್ಬಿಡ್ಬೋದು. ಫೋನಲ್ಲಿ ಡೀಲ್ ಮಾಡಿ ಇಕ್ಕಿರ್ತೀನಿ ನಾನು.
ಈ ಧೀರಾ ಹತ್ರ.
ಈ ಹತ್ರ ಫೋನಲ್ಲಿ ಡೀಲ್ ಮಾಡಿ ಇಕ್ಕಿರ್ತೀನಿ Painting.
ಹಾಂ ಹಾಂ
ನೀನು ಹೋಗಿ ಬರೋ Painting ತರಬೇಕಷ್ಟೇ, ತಂದುಬಿಟ್ರೆ ನಾವು ರೆಡಿ ಮಾಡ್ತೀವಿ.
ಇದು ಇದು ವೈರಿಂಗ್ ಎಲ್ಲ ಫುಲ್ ತೆಗಿತೀರಲ್ಲ?
ಎಲ್ಲ ತೆಗೆದು ತೆಗೆದ್ಬಿಟ್ಟು ಒಂದು ಗುಂಪು ಥರ ಮಾಡಿ ಮೂಟ ಕಟ್ಬಿಡ್ತೀವಿ, ಇದು ಕವರ್ ಹಾಕ್ಬಿಟ್ಟು.
ಹಾಂ ಬರೀ ಇದು ಮಾತ್ರ ಇರುತ್ತೆ.
ಅದು ಒಂದು ಪೈಪ್ ಮಾತ್ರ ಇರುತ್ತೆ. ಆ ಪೈಪ್ನ ಬ್ರೇಕ್ ಪೈಪ್ ಅದು ಬ್ರೇಕ್ ಪೈಪ್.
ಏನು ಪೈಪ್? ಏನು ಪೈಪ್ ಅಣ್ಣ ಅದು? ಹ್ಞೂ ಬ್ರೇಕ್ ಪೈಪಾ?
ಹ್ಞೂ
ಬೂಸ್ಟ್ರು ಗೀಸ್ಟ್ರು ಎಲ್ಲ ಫುಲ್ ರಿಮೂವ್.
ಎಲ್ಲ ರಿಮೂವ್, ಇದರಲ್ಲಿ ಏನಿಲ್ಲ ನಿಮ್ಗೆ ಖಾಲಿ ಇರುತ್ತೆ.
ಫಸ್ಟ್ ಫುಲ್ ಇದಿಷ್ಟು.
ಹ್ಞೂ ಹ್ಞೂ
ಇದು ಇದು ಸೇರಿ ಕಲರ್ ಬರುತ್ತೆ, ಫ್ರೇಮ್ ಸೇರಿ ಕಲರ್ ಒಂದೇ.
ಹ್ಞೂ ಎಲ್ಲ
ಇದನ್ನ ತಟ್ಟಬೇಕಾ ಹಂಗೆ ಇರಲಿ ಅಣ್ಣ?
ಸ್ವಲ್ಪ ಕಟ್ಬಿಟ್ಟು ಇದೆ.
ಹ್ಞೂ ಅದೊಂಚೂರು ಅಲ್ಲಿ ಇಲ್ಲಿ ಬೆಂಡುಗಳು ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಹಂಗಾರೆ ಇಂಜನ್ ರೂಮ್ Painting ರೆಡಿಯಾಗಿ ಬಂತು.
ಹ್ಞೂ ಹ್ಞೂ
ಹೇಳ್ರಿ ಯಾವ ಕಲರ್ ಮಾಡೋಣ, ಯಾವ್ದು ಚೆನ್ನಾಗಿರುತ್ತೆ?
ಬಾಡಿ ಕಲರ್ ಗ್ರೀನ್ ತಾನೆ?
ಹಾಂ ಡಾಕ್ಟ್ರ್ ಏನು ಹೇಳಿಲ್ಲ. ಏನ್ ಬ್ರೋ ಯಾವ ಕಲರ್ ಮಾಡೋಣ ಬ್ರೋ
ಯಾವುದು?
ಇಂಜನ್ ರೂಮ್ಗೆ?
ಗಾಡಿ ಗ್ರೀನ್.
ಬಾಡಿ ಗ್ರೀನ್.
ಹ್ಞೂ
ಗ್ರೀನ್ಗೆ ನಿಮ್ಗೆ ಆಲ್ಮೋಸ್ಟು ಹಾಂ
ಸಿಲ್ವರಾ? ಸಿಲ್ವರ್
ಸಿಲ್ವರು ಗೋಲ್ಡು ಚೆನ್ನಾಗಿರುತ್ತೆ, ಬಟ್ ಗೋಲ್ಡ್ ಇವಾಗ ಇರೋದೇ ವೆಸ್ಟು.
ಇರೋದೇ ಗೋಲ್ಡ್ ಅಲ್ವಾ?
ಹಾಂ ಇವಾಗ ಗೋಲ್ಡ್ ಮಾಡಿ ರೆಡ್ಡು ಸ್ವಲ್ಪ ಓವರ್ ಅನ್ಸ್ಬಿಡುತ್ತೆ.
ಮತ್ತೆ ಅದಕ್ಕೆ
ಓವರ್ ಅನ್ಸ್ಬಿಡುತ್ತೆ. ವೈಟು ವೈಟ್
ಹ್ಞೂ ಹ್ಞೂ ವೈಟ್ ಮಾಡೋದು
ವೈಟ್ ಚೆನ್ನಾಗಿರುತ್ತೆ, ಯಾಕಂದ್ರೆ ಅದು ಕ್ಲೀನಾಗಿ ಪೈಪ್ ಲೈನ್ಸ್ ಎಲ್ಲ ಕಾಣಿಸುತ್ತೆ ವೈಟ್ ಇತ್ತು.
ವೈಟಾ? ವೈಟ್ ಚೆನ್ನಾಗಿರುತ್ತೆ ಅಂತೀರಾ?
ಯೋಚನೆ ಮಾಡು.
ಇದಕ್ಕೆ ವಾಲ್ಡರ್ಗೆ ನೋಡಿ ಅಣ್ಣ.
ವಾಲ್ಡನ್ ನೀನ್ ಡಿಸೈನ್.
ಅದು ಆಮೇಲೆ.
ಅಣ್ಣ ಬರ್ರಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಇದು ಇಂಜಿನ್ ಇದ್ರೊಳಗೆ Painting ಹೊಡಿಬೇಕು ಸ್ವಲ್ಪ.
ಹ್ಞೂ
ಇಂಜಿನ್ ಐಟ್ ಇಂಜಿನ್ ಐಟಮಲ್ಲೂ Painting ಹೊಡಿಬೇಕು.
ಹ್ಞೂ
ಎಲ್ಲಿ ಕೊರ್ ಇಂಜನ್ನು?
ವಾಲ್ಡೋರ್ ಬರುತ್ತೆ, ಅದು ವೈಟ್ ಕೇಪ್ ಒಂದು ವೈಟ್ ಬರುತ್ತೆ.
ಹಾಂ, ನಮ್ದೇನಾ?
ಹ್ಞೂ
ಇರ್ರಿ, ತೆಗೀರಣ ಕವರ್. ಇದು ಇದರಲ್ಲಿ ತೆಗ್ದಿರೋದಾ?
ಹ್ಞೂ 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 ಪ್ಯಾಕ್ ಮಾಡಿ ಇಕ್ಕಣಂತಲ್ಲ ಮಾಡಿ ಇಕ್ಕಿದೆ.
ಈಸಿ ಕೆಲಸ.
ಆಯ್ತಾ ಕೆಲಸ?
ಫೋನ್ ಮಾಡ್ರೆ ಫೋನ್ ಎತ್ತಲ್ಲಪ್ಪ ನೀನು. ಅಣ್ಣ, ಅವಾಗ ಇದು ಒಂದು ಕಲರು ಓಲ್ಡರು, ಇದಕ್ಕೂ ಒಂದು ಕಲರು, ಸರಿನಾ?
ಹ್ಞೂ ಹ್ಞೂ
ಡಿಸ್ಟ್ರಿಬ್ಯೂಟ್ರ್ ಆಗುತ್ತಾ? ಡಿಸ್ಟ್ರಿಬ್ಯೂಟ್ರ್ ಕ್ಯಾಪ್ಗೆ.
ಕ್ಯಾಪ್ಕ.
ಹ್ಞೂ, ಇದು ಬ್ಲ್ಯಾಕ್ ಕ್ಯಾಪ್ ಇದೆಯಲ್ಲ ಅದು.
ಹ್ಞೂ
ಇವಾಗ ಇಂಜಿನ್ ಎಲ್ಲ ಫುಲ್ ನೀವು ಕ್ಲೀನ್ ಮಾಡ್ತಿರ್ತಾನೆ ಪೂರ್ತಿ?
ಸೆಲೆಕ್ಷನ್ ಮಾಡ್ತೀವಿ. ಹ್ಞೂ
ಇಂಜಿನ್ ಎಲ್ಲ ಕೆಮಿಕಲ್ ವಾಶ್ ಮಾಡ್ತೀರಲ್ಲ ಪೂರ್ತಿ?
ಇದು ಹಾಕ್ತೀವಿ, ಆಸಿಡ್ ಹಾಕ್ತೀವಿ.
ಅದೇ ಫುಲ್ಲು ಇಂಜಿನ್ ಇಂಜಿನ್ ಕ್ಲೀನ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದೇ ಇವು ಇದೆಲ್ಲ ಒಂದು ಕಲರ್ ಗಿರಲ್ ಸಿಲ್ವರ್ ಗಿಲರ್ ಮಾಡ್ಸೋಣ ಅಂತ, ಬಟ್ ಆಗುತ್ತೆ ಅಂತಾರೆ ಜಾಸ್ತಿ.
ಓ ಓವರ್ ಆಗ್ಬಿಡೋಲ್ಲ. ಈ ಮೂರು ಪೀಸನ್ನು ಓಕೆ.
ಅಂದರೆ ಫುಲ್ ಇಂಜಿನ್ ಪಳ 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 ಅನ್ನೋ ಥರ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದೊಂದು ಸ್ಟ್ರಿ ಸ್ಟ್ರಿಪ್ ಆಗುತ್ತಾ
ಅದು ದೇವನ್ ಕೇಳಬೇಕು. ಅದು ಹೊರಗಡೆ ಎಲ್ಲ ಏನೋ ಪೇಂಟ್ ಸೇರ್ಕೊಂಬಿಟ್ರೆ ಮತ್ತೆ ರಾಮಾಯಣ ಆಗುತ್ತವಲ್ಲ.
ಇದಲ್ಲ?
ಹ್ಞೂ ಅದು ಮೈನರ್ ಮೈನರ್ ಇರುತ್ತೆ ಗ್ಯಾಪ್ಸು.
ಹಾಂ,
ಹ್ಞೂ
ನೋಡಿ, ಇದೊಂದು ಇದೊಂದು ಮಾಡೋಣ ವೆಲ್ಡರು, ಅದೊಂದು ಕ್ಯಾಪು, ಈ ಡಿಸ್ಟ್ರಿಬ್ಯೂಟ್ರ್ ಕ್ಯಾಪ್ ಒಂದು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೇನು ಅಂತ ಕಾಣೋದೇ ಇಲ್ಲ.
ಅಷ್ಟೇ, ಅದ ಮೂಲೆ ಬರುತ್ತೆ.
ಇದು ನೋಡ್ತೀನಿ, ಕಾರ್ಡ್ ವೇರ್ ಸಿಕ್ಕರೆ ಚೆನ್ನಾಗಿರ್ತವೆ, ರೆಡ್ ತೊಗೊಂಬರ್ತೀನಿ ಚೆನ್ನಾಗಿರೋ ಸಿಕ್ಕರೆ.
ಹ್ಞೂ
ಯಾಕಂದ್ರೆ ಏರ್ ಫಿಲ್ಟರ್ ಒಂದು ಹಾಕಿ ಚೆನ್ನಾಗಿತ್ತಲ್ಲ, ಅದೊಂದು ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಇಲ್ಲ, ಇದು ನನಗೆ ಪಾಲಿಷ್ ಮಾಡ್ಬಿಡೋಣ.
ಹ್ಞೂ ಹ್ಞೂ ಪೇಂಟ್ ಹೊಸ್ಕೊಂಡು
ಪಾಲಿಶು ಪೇಂಟು ಪೇಂಟ್ ಎದ್ಬಿಡುತ್ತಲ್ಲ ಆಮೇಲೆ ಒಂದು ಒಂದು ವರ್ಷ ಒಂದು ವರ್ಷಕ್ಕೆ.
ಹ್ಞೂ ಪ್ರತಿ ಗಾಡಿ ಇರೋಲ್ಲ.
ಅಲ್ಲ, ಹೀಟಿಗೆ ಅದು ಅಂದರೆ ಒಂದು ಒಂದು ವರ್ಷ ಒಂದು ವರ್ಷಕ್ಕೆ ಎದಲ್ಲ ಅಂತ.
ಹ್ಞೂ ಹ್ಞೂ ನೀನು ವಾಲ್ಡೋರ್ ಪೇಂಟ್ ಮಾಡಿ ಎಷ್ಟು ಒಂದು ವರ್ಷ ಮೇಲೆ ಆಯ್ತಲ್ಲ?
ಹಾಂ, ಒಂದು ಒಂದೂವರೆ ಆಯಿತು.
ಒಂದು ವರ್ಷ ಆಯಿತು.
ಒಂದು ವಾರ ಆಯಿತು. ಅದು ನೋಡಿ ಹಂಗೆ ಇದೆ. ಅದರಲ್ಲಿ ನಿಮ್ಗೆ ಜಾಸ್ತಿ ಹೀಟ್ ಬೀಳಲ್ಲ.
ಹಾಂ ಹೇಳ್ರಿ, ಗಾಡಿ ಇನ್ನು ಯಾವಾಗ ಆಗುತ್ತೆ?
ಈಗ ಈ ತಿಂಗಳು ಕೊಟ್ಬಿಡ್ತಾನಪ್ಪ.
ಈ ತಿಂಗಳು ಇನ್ನು ಜನವರಿ ಜನವರಿ ಇಪ್ಪತ್ತ ಎರಡು ಒಳಗಡೆ,
ಈ ತಿಂಗಳ ಮುಂದಿನ ತಿಂಗಳು ಜನವರಿ ಇಪ್ಪತ್ತು ಮೇಲ್ಗಡೆ, ಇಪ್ಪತ್ತು ಮೇಲ್ಗಡೆ ಗ್ಯಾರಂಟಿ ಪಕ್ಕ. ಈಗ ನಾಳೆ ಎಲ್ಲ ನಾಳೆದು ಇಂಜಿನ್ ಪೇಂಟ್ ಹೊಡ್ಸ್ತೀನಿ.
ಇಪ್ಪತ್ತು ಮೇಲ್ಗಡೆ. ಹಾಂ,
ಪೇಂಟ್ ಮಾಡಿಬಿಟ್ರೆ ಮಿಕ್ಕಿದ ಏನೇನಿದೆ ಪಟ್ಟಿ ಗಿಟ್ಟಿ ಎಲ್ಲ ಹಾಕ್ಬಿಟ್ಟು ಈ ವಾರದಲ್ಲಿ ಪಟ್ಟಿ ಕೆಲಸ ಅವೆಲ್ಲ ಮುಗಿಸ್ಬಿಡ್ತೀನಿ. ನೆಕ್ಸ್ಟ್ ವೀಕಲ್ಲಿ ಏನೇನಿದೆ Painting ಗಿಂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ರೆಡಿ ಮಾಡ್ತೀನಿ.
ಆಮೇಲೆ ಬರೀ ಇಂಜಿನ್ ಎಲ್ಲ ಕಿತ್ತಾಕ್ಬೇಕಷ್ಟಲ್ವಾ? ಇಂಜಿನ್ ಆದ್ರೆ ಇಂಜಿನ್ ಕಿತ್ತಾಕಿದ್ದೀರಾ, ಬರೀ ಪಾರ್ಟ್ ಅವ್ರು ನಾಳೆ ನಾಡಿದ್ದು ಯಾವಾಗ ಮಾಡ್ತಾರಂತೆ.
ಅವ್ರು ಎರಡು ದಿವಸ ಎರಡು ದಿವಸ ಫಿಟ್ಟಿಂಗ್ ಮಾಡಿಬಿಡ್ತಾರೆ. ಹಾಂ, ಎರಡು ದಿವಸ ಫಿಟ್ಟಿಂಗ್ ಆಗುತ್ತೆ. ಫಿಟ್ಟಿಂಗ್ ಎಲ್ಲ ಆದಮೇಲೆ ಮತ್ತೆ ಗಾಡಿ ಇಲ್ಲಿ ತಲ್ಕೊಂಬಿಟ್ಟು ಮತ್ತೆ ಬಾಡಿ Painting ಸ್ಟಾರ್ಟ್ ಮಾಡ್ತೀನಿ.
ಮತ್ತೆ ಪೇಂಟ್. ಓಕೆ, ಪೇಂಟ್ ಯಾವಾಗ ಪೇಂಟ್ ಯಾವಾಗ ಮ್ಯಾಚ್ ಮಾಡಿಸ್ಲಿ?
ಅಷ್ಟು. ಫಸ್ಟ್ ಇದು ಇದು ಸೆಲೆಕ್ಷನ್ ಮಾಡ್ಕೊಂಬಿಡಿ. ಯಾವುದು
ಪೇಂಟ್ ಸೆಲೆಕ್ಷನ್ ಆಯ್ತಣ್ಣ. ಅದೇ
ಇಂಜಿನ್ ಸೆಲೆಕ್ಷನ್ ಮಾಡ್ಕೊಂಬಿಡಿ.
ಈ ಅದೇ ಅದೇ ಇವಾಗ ಹೋಗ್ತೀನಿ ನಾಳೆ. ನೀವು ನಾಳೆ ಹೋಗಂದ್ರೆ ಇರೋದ್ರ ನಾಳೆ ಮ್ಯಾಚ್ ಮಾಡಿಸ್ಕೊಡ್ತೀನಿ.
ಹಾಂ ಓಕೆ, ಹಂಗೆ ಮಾಡಿಲ್ಲ ಅಂದರೆ ಮ್ಯಾಚ್ ಮಾಡ್ಕೊ ತಂದ್ಬಿಡಿ.
ಮ್ಯಾಚ್ ಮಾಡಿ ಸಿಕ್ಬಿಡ್ಲಾ?
ಮಿಕ್ಕಿದ ನಾನೇನೋ ಪೇಂಟ್ ಮಾಡು.
ಅದಕ್ಕೆ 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 ಎಷ್ಟು ಎಮ್ ಎಲ್ ಬೇಕು?
ಅದೇ ನಾನು ಫೋನ್ ಮಾಡಿ ಹೇಳ್ತೀನಿ ಹೋಗಿ.
ಹಾಂ, ಓಕೆ.
ನೀನು ಹೋಗಿ ಬರೋ ಇಸ್ಕೊಂಬಂದ್ಬಿಡು ಸಾಕು. ನಾನು ಫೋನಲ್ಲೆಲ್ಲ ಹೇಳ್ಬಿಟ್ಟು.